ಶರೀರ ಬಲಶಾಲಿಯಾಗಲು ಸಲಹೆಗಳು. ಪ್ರತಿದಿನ ರಾತ್ರಿ ಊಟದ ನಂತರ 2 ಬಾಳೆಹಣ್ಣನ್ನು ಹಾಗೂ ತೆಂಗಿನಕಾಯಿಯ ಚೂರುಗಳನ್ನು ಸೇವಿಸುವುದರಿಂದ ಶರೀರ ಬಲಶಾಲಿಯಾಗುವುದು. ಮೆಂತೆಯನ್ನು ಹಾಲಿನಲ್ಲಿ ನೆನೆ ಹಾಕಿ ಅದನ್ನು ನೆರಳಿನಲ್ಲಿ ಒಣಗಿಸಿ ಪುಡಿ ಮಾಡಿ ತಯಾರಿಸಿಟ್ಟುಕೊಳ್ಳಬೇಕು. ಆ ಪುಡಿಯನ್ನು ಕಲ್ಲು ಸಕ್ಕರೆಯೊಂದಿಗೆ ಬೆರೆಸಿ ಬೆಳಗಿನ ಸಮಯದಲ್ಲಿ ಉಪಹಾರ ಸೇವಿಸಿದ ನಂತರ ಬಿಸಿ ನೀರಿನೊಂದಿಗೆ ಬೆರೆಸಿ ಕುಡಿಯೋದ್ರಿಂದ ದೇಹ ಬಲಿಷ್ಠಗೊಳ್ಳುವುದು. ಪ್ರತಿದಿನ ರಾತ್ರಿ ಮಲಗುವ ಮುನ್ನ 1 ಟೀ ಚಮಚದಷ್ಟು ಹಾಲಿಗೆ ಬೆಟ್ಟದ ನೆಲ್ಲಿಕಾಯಿ ಪುಡಿಯನ್ನು ಬೆರೆಸಿ ತಿನ್ನೋದ್ರಿಂದ ಶರೀರ ಬಲಿಷ್ಠವಾಗುವುದು. ಜೀರಿಗೆ ಪುಡಿ, ಕಾಳುಮೆಣಸಿನ ಪುಡಿ, ಕರಿದ ಉದ್ದಿನಬೇಳೆ, ನೆಲ್ಲಿಕಾಯಿ ಪುಡಿಯನ್ನು ಬೆರೆಸಿ ಇದನ್ನು ತಿಂಡಿ ತಯಾರಿಕೆಯಲ್ಲಿ ಬಳಸುವುದರಿಂದ ಬಲಿಷ್ಠವಾಗುವುದು. ಆಹಾರ ಸೇವಿಸಿದ ನಂತರ ಪ್ರತಿನಿತ್ಯ ಪರಂಗಿ ಹಣ್ಣನ್ನು ಸೇವಿಸುವುದರಿಂದ ದೇಹ ಬಲಿಷ್ಠವಾಗುವುದು. ತಾಮ್ರ ಪಾತ್ರೆಯಲ್ಲಿ ತುಳಸಿ ನೀರನ್ನು ರಾತ್ರಿ ನೆನೆಯಿಟ್ಟು ಕುಡಿಯೋದ್ರಿಂದ ದೇಹ ಬಲಿಷ್ಠವಾಗುವುದು. ಸೌತೆಕಾಯಿ ಎಲೆಗಳನ್ನು ಚೆನ್ನಾಗಿ ಒಣಗಿಸಿ ಜೀರಿಗೆಯೊಂದಿಗೆ ಹುರಿದು ಚೂರ್ಣ ತಯಾರಿಸಿ ತಣ್ಣೀರಿನಲ್ಲಿ ನೆನೆಸಿ ಸೇವಿಸುವುದರಿಂದ ಬಲಿಷ್ಠವಾಗುವುದು. ಕುಸಬಲಕ್ಕೆ ಸೇವಿಸುವುದರಿಂದ ದೇಹ ಬಲಿಷ್ಠವಾಗುವುದು. ಕಿತ್ತಳೆ ಹಣ್ಣನ್ನು ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಒಣಶುಂಠಿ ಪುಡಿಯನ್ನು ತಯಾರಿಸಿ ಆಹಾರದಲ್ಲಿ ಬಳಸೋದ್ರಿಂದ ದೇಹ ಬಲಿಷ್ಠವಾಗುವುದು. ಸರಳ ವ್ಯಾಯಾಮ ಮಾಡುವುದು ದೇಹ ಬಲಿಷ್ಠವಾಗುವುದು. ಹಸಿ ಈರುಳ್ಳಿಯನ್ನು ಪ್ರತಿನಿತ್ಯ ಆಹಾರದಲ್ಲಿ ಬಳಸುತ್ತಿದ್ದರೆ ಸ್ನಾಯುಗಳು ಶಕ್ತಿಯುತವಾಗಿ ನರದೌರ್ಬಲ್ಯ ನಿರ್ವಹಣೆಯಾಗುತ್ತದೆ. ಹಸುವಿನ ಹಾಲಿಗೆ ಅರಿಶಿನ ಪುಡಿ, ಜೇನುತುಪ್ಪ, ಕೇಸರಿ ದಳಗಳನ್ನು ಹಾಕಿ ರಾತ್ರಿ ಕುಡಿಯೋದ್ರಿಂದ ದೇಹ ಬಲಶಾಲಿಯಾಗುವುದು. ನೇರಳೆ ಹಣ್ಣು ದೊರಕುವ ಸಮಯದಲ್ಲಿ ಪ್ರತಿನಿತ್ಯ ಸೇವಿಸುತ್ತಾ ಬಂದರೆ ದೇಹ ಬಲಿಷ್ಠವಾಗುವುದು ಹಾಗೂ ದೇಹಕ್ಕೆ ಕಬ್ಬಿಣಾಂಶ ದೊರಕುವುದು. ಬೆಟ್ಟದ ನೆಲ್ಲಿಕಾಯಿಯನ್ನು ಪುಡಿ ಮಾಡಿ ಪ್ರತಿನಿತ್ಯ ಸೇವಿಸುತ್ತಾ ಬಂದರೆ ದೇಹ ಬಲಿಷ್ಠವಾಗುವುದು.